ಕರ್ನಾಟಕದಲ್ಲಿ
ಕರ್ನಾಟಕದಲ್ಲಿ ಥಗ್ ಲೈಫ್ ಸಿನಿಮಾ ರಿಲೀಸ್ಗೆ ತಡೆಯನ್ನ ಕೊಟ್ಟಿರುವಂತದ್ದು ಹೈಕೋರ್ಟ್. ಇನ್ನ ಕರ್ನಾಟಕದಲ್ಲಿ ಈ ಒಂದು ಸಿನಿಮಾ ರಿಲೀಸ್ಗೆ ತಡೆಯಾಜ್ಞೆಯನ್ನ ಕೊಟ್ಟಿದೆ ಹೈಕೋರ್ಟ್. ಎಸ್, ಒಂದೊಳ್ಳೆ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಅಂತಾನೆ ಹೇಳಬಹುದು. ಎಸ್ ಸಚಿನ್, ಇನ್ನ ಕರ್ನಾಟಕದಲ್ಲಿ ಈ ಒಂದು ಥಗ್ ಲೈಫ್ ಎನ್ನುವಂತಹ ಸಿನಿಮಾ, ಈ ಸಿನಿಮಾದ ಹೆಸರನ್ನ ಹೇಳೋಕೆ ನಮ್ಗೆ ಒಂಥರ ಅಸಹ್ಯ ಆಗ್ತಾ ಇರುವಂತದ್ದು. ಎಸ್, ಈ ಸಿನಿಮಾವನ್ನ ಇದೀಗ ತಡೆಯಾಜ್ಞೆಯನ್ನ ಕೊಟ್ಟಿರುವಂತದ್ದು. ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಪ್ರಸಾರ ಮಾಡೋ ಹಾಗಿಲ್ಲ. ಮೊದಲನೇದಾಗಿ ಇಲ್ಲಿ ನಾವು ಗಮನಿಸ್ತಾ ಹೋಗೋದಾದ್ರೆ ಈ ಒಂದು ಸಿನಿಮಾ ಕನ್ನಡ ಭಾಷೆಯಲ್ಲಿ ಪ್ರಸಾರವಾಗ್ತಾ ಇಲ್ಲ. ಆದ್ರೂ ಕೂಡ ನಮ್ಮ ಕನ್ನಡಿಗರ ಒಂದು ಹೃದಯದ ವಿಶಾಲತೆ ಯಾವ ರೀತಿ ಇದೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಇವರ ಒಂದು ಸಿನಿಮಾಗೆ ಈಗ 30 ಕೋಟಿ ನಷ್ಟ ಆಗತ್ತೆ ಆಕಸ್ಮಿಕವಾಗಿ ಬಿಡುಗಡೆ ಆಗದೆ ಇದ್ರೆ ಅನ್ನುವಂತಹ ಮಾತುಗಳೆಲ್ಲ ಕೇಳಿ ಬಂದಿತ್ತು. ಆದ್ರೆ ಕನ್ನಡಿಗರು ಎಲ್ಲಾ ಭಾಷೆಯನ್ನ ಕೂಡ ಪ್ರೀತಿಸ್ತಾ ಇದ್ರು, ಎಲ್ಲಾ ಭಾಷೆಯನ್ನ ಕೂಡ ಗೌರವಿಸ್ತಾ ಇದ್ರು. ಅದೇ ರೀತಿ ತಮಿಳಿಗೂ ಕೂಡ ಒಂದಷ್ಟು ಗೌರವವನ್ನ ಕೊಡ್ತಾ ಇದ್ರು. ಆದ್ರೆ ಆ ಗೌರವ, ಆ ಪ್ರೀತಿ ಎಲ್ಲವೂ ಕೂಡ ಇದೀಗ ಸ್ಟಾಪ್ ಆಗಿರುವಂತದ್ದು. ಕಾರಣ ಒಂದೇ ಒಂದು, ತಮಿಳಿನಿಂದ ಕನ್ನಡ ಬಂದಿದ್ದು ಎನ್ನುವಂತಹ ಕಮಲ್ ಹಾಸನ್ ಅವರ ಹೇಳಿಕೆ ಆಗಿದೆ. ಇನ್ನ ಈ ಒಂದು ಕಮಲ್ ಹಾಸನ್ ಅವರ ಹೇಳಿಕೆ ಕಿಚ್ಚನ್ನ ಹಚ್ಚಿದೆ. ಕನ್ನಡಿಗರ ಸ್ವಾಭಿಮಾನದ ಒಂದು ಪ್ರಶ್ನೆಯಾಗಿತ್ತು. ಆ ಸ್ವಾಭಿಮಾನಕ್ಕೆ ಹೈಕೋರ್ಟ್ ಕೂಡ ಒಂದು ಸಪೋರ್ಟ್ ಅನ್ನ ಮಾಡ್ತಾ ಇರುವಂತದ್ದು, ಬೆಂಬಲವಾಗಿ ನಿಲ್ತಾ ಇರುವಂತದ್ದು, ಒಂದೊಳ್ಳೆಯ ನಿರ್ಧಾರವನ್ನ ಕೂಡ ತೆಗೆದುಕೊಂಡಿರುವಂತದ್ದು. ಇನ್ನ ಕನ್ನಡಿಗರ ಬಗ್ಗೆ ಪ್ರೀತಿ ಇದೆ, ವಿಶ್ವಾಸವಿದೆ, ಅದೇ ರೀತಿಯಾಗಿ ನಾನು ಒಂದು ಹೇಳಿಕೆಯನ್ನ ನೀಡಿದ್ದೇನೆ ಎನ್ನುವಂತಹ ಮಾತುಗಳನ್ನಾಡಿದ್ರು ಕಮಲ್ ಹಾಸನ್ ಅವರು. ಆದ್ರೆ ಲೆಕ್ಚರ್ ಕೊಡೋದನ್ನ ಬಿಟ್ಟು ನೀವು ಕ್ಷಮೆಯನ್ನ ಕೇಳಿದ್ರೆ ಕನ್ನಡಿಗರು ವಿಶಾಲ ಹೃದಯದವರು, ಇದನ್ನು ಕೂಡ ತಮ್ಮ ಹೊಟ್ಟೆಗೆ ಹಾಕೊಳ್ತಾ ಇದ್ರು, ನಿಮ್ಮ ಸಿನಿಮಾವನ್ನ ರಿಲೀಸ್ ಮಾಡೋಕೆ ಎಲ್ಲಾ ರೀತಿಯ ಒಂದು ಸಿದ್ಧತೆಯನ್ನ ಕೂಡ ಮಾಡ್ಕೊಳ್ತಾ ಇದ್ರು. ಆದ್ರೆ ನೀವೇ ನಿರ್ಮಾಪಕರಾಗಿದ್ದೀರಿ, ನೀವೇ ನಟರಾಗಿದ್ದೀರಿ, ಆದ್ರೆ ನಿಮಗೆ 300 ಕೋಟಿ ಬಡ್ಜೆಟ್ ಇರುವಂತಹ ಸಿನಿಮಾ ಇದೀಗ ಕರ್ನಾಟಕದಲ್ಲಿ ಸಾಕಷ್ಟು ನಷ್ಟವನ್ನ ಉಂಟು ಮಾಡ್ತಾ ಇದೆ. ಇದೆಲ್ಲದಕ್ಕೂ ಕೂಡ ನೇರ ಹೊಣೆ, ನೇರ ಕಾರಣ ಎಲ್ಲವೂ ಕೂಡ ಕಮಲ್ ಹಾಸನ್ ಅವರೇ ಆಗಿರ್ತಾರೆ. ಆ ಒಂದು ಸಿನಿಮಾ ಈವೆಂಟ್ ನಲ್ಲಿ ಮಾತಾಡಿದಂತಹ ಆ ಒಂದು ಹೇಳಿಕೆ, ಆ ಒಂದು ಮಾತು ಇಡೀ ಕನ್ನಡಿಗರ ಒಂದು ಸರ್ಹೃದಯಕ್ಕೆ ನೋವನ್ನ ಉಂಟು ಮಾಡಿದೆ. ಕೇಳ್ತಾ ಇರೋದು ಏನು? ಎರಡೇ ಎರಡಕ್ಷರದ ಕ್ಷಮೆ ಎನ್ನುವಂತಹ ಪದ. ಆದ್ರೆ ಆ ಪದವನ್ನ ಕೇಳೋಕೆ ಏ ದುರಹಂಕಾರಿ ಕಮಲ್ ಹಾಸನ್ ರೆಡಿ ಇಲ್ಲ ಅನ್ನೋದಾದ್ರೆ ನಾವು ಕೂಡ ರೆಡಿ ಇಲ್ಲ ನಿಮ್ಮ ಸಿನಿಮಾವನ್ನ ನೋಡೋಕೆ, ನಿಮ್ಮ ಹೆಸರನ್ನ ಹೇಳೋಕೆ, ನಿಮ್ಮ ಚಿತ್ರದ ಒಂದು ಪ್ರಮೋಷನ್ ಅನ್ನ ಮಾಡೋಕೆ, ನಿಮ್ಮ ಚಿತ್ರವನ್ನ ಬೆಂಬಲವಾಗಿ ಇಡ್ಸೋಕೆ. ಎಸ್, ಇನ್ನೊಂದು ಅಪ್ಡೇಟಿಂಗ್ ಬ್ರೇಕಿಂಗ್ ಕೂಡ ಬರ್ತಾ ಇದೆ.
ಇನ್ನು ವಿಚಾರಣೆ ಸಂದರ್ಭದಲ್ಲಿ ಜೂನ್ 10ಕ್ಕೆ ಈಗ ಕೋರ್ಟ್ ಅನ್ನ ಮುಂದೂಡಿದೆ. ವಿಚಾರಣೆ ಆಗ್ತಾ ಇತ್ತು, ಆ ವಿಚಾರಣೆ ಸಂದರ್ಭದಲ್ಲಿ ಈಗ ಜೂನ್ 10ಕ್ಕೆ ಈಗ ಕೋರ್ಟ್ ಈಗ ಮುಂದೂಡಿಕೆಯನ್ನ ಮಾಡಿದೆ. ಯಾಕಂದ್ರೆ ಇದು ಸದ್ಯಕ್ಕೆ ನಿಲ್ಲುವ ಲಕ್ಷಣ ಕಂಡು ಬರ್ತಾ ಇಲ್ಲ. ಜೂನ್ 10ನೇ ತಾರೀಕು ಮತ್ತೆ ಈ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಒಂದು ಕಡೆ ಸಾಕಷ್ಟು ಆರ್ಗ್ಯುಮೆಂಟ್ ಆಗ್ತಾ ಇತ್ತು ಈ ಹಿಂದೆ ಕೂಡ, ಹೇಗಾದ್ರೂ ಮಾಡಿ ಕ್ಷಮೆ ಕೇಳಲೇಬೇಕು ಅವರು ಅಂತ. ಆದರೆ ಯಾರಿಗೂ ನಾನು ಬಗ್ಗದ್ದಿಲ್ಲ, ಯಾರಿಗೂ ಜಗ್ಗದಿಲ್ಲ ಅನ್ನುವಂಥ ನಿರ್ಧಾರಕ್ಕೆ ಬಂದಂತೆ ಕಾಣಿಸ್ತಾ ಇದೆ ನಟ ಕಮಲ್ ಹಾಸನ್. ಈಗ ವಿಚಾರಣೆಯನ್ನ ಜೂನ್ 10ಕ್ಕೆ ಮುಂದೂಡಿದೆ. ಸದ್ಯದ ಅಪ್ಡೇಟ್ಸ್ ಈಗ ಏನ್ ಕೋರ್ಟ್ ಹೇಳಿದೆ ಅಂದ್ರೆ ಚಿತ್ರ ರಿಲೀಸ್ ಆಗಲ್ಲ, ಯಾಕಂದ್ರೆ ಉದ್ದಟತನ ಮೆರೆದವರಿಗೆ ಕನ್ನಡ ನಾಡಲ್ಲಿ ಜಾಗ ಇಲ್ಲ ಅಂತ ಕೋರ್ಟೇ ಹೇಳ್ತಾ ಇದೆ. ಪ್ರತಿಯೊಬ್ಬರು ಕೂಡ ಕೋರ್ಟಿಗೆ ತಲೆ ಬಾಗ್ಲೇಬೇಕಾಗ್ತದೆ. ಕಾನೂನಿನ ಚೌಕಟ್ಟಿನಡಿ ಪ್ರತಿಯೊಬ್ಬರು ಕೂಡ ಒಂದೇ ಆಗಿರ್ತಾರೆ. ಅದರ ಏನು ಕಮಲ್ ಹಾಸನ್ ಏನು ಹೊರತಾಗಿಲ್ಲ. ಒಂದು ವಾರದಲ್ಲಿ ಸಮಸ್ಯೆ ಇತ್ಯರ್ಥ ಮಾಡಿಕೊಳ್ಳಿಕ್ಕೆ ಸೂಚನೆ ಕೊಟ್ಟಿದೆ ಕೋರ್ಟ್. ಒಂದೇ ಒಂದು ವಾರದಲ್ಲಿ ಇತ್ಯರ್ಥ ಏನ್ರಿ ಇದ್ರ ಇತ್ಯರ್ಥ ಇದೆ? ಉಗ್ರಲ್ಲಿ ಹೋಗೋದಕ್ಕೆ ಕೊಡ್ಲಿ ತಗೊಂಡಿದ್ದಾರೆ ಕಮಲ್ ಹಾಸನ್. ಬಹುಭಾಷಾ ನಟ, ಅನೇಕ ಭಾಷೆಗಳಲ್ಲಿ ಅಭಿನಯ ಮಾಡಿದ್ದಾರೆ, 230ಕ್ಕಿಂತ ಹೆಚ್ಚು ಚಿತ್ರದಲ್ಲಿ ಅಭಿನಯ ಮಾಡಿದ್ದಾರೆ. ಅಷ್ಟು ಸಹ ಗೊತ್ತಾಗಲ್ವ ಅವರಿಗೆ? ಕ್ಷಮೆ ಅನ್ನುವಂತಹ ಒಂದು ಪದವನ್ನ ಬಳಸಕ್ ಆಗ್ತಾ ಇಲ್ಲ ನಿಮ್ಮ ಹತ್ರ ಅಂದ್ರೆ ನಿಮ್ಮಲ್ಲಿ ಎಷ್ಟು ಅಹಂಕಾರ ಎದೆಯಲ್ಲಿ ತುಂಬಿಕೊಂಡಿದೆ, ಎಷ್ಟು ನೀಚತನ ನಿಮ್ಮ ಎದೆಯಲ್ಲಿ ತುಂಬಿಕೊಂಡಿದೆ. ಇವತ್ತು ಇದೇ ಕಮಲ್ ಹಾಸನ್ ಒಂದು ನಿರ್ಮಾಣ ಸಂಸ್ಥೆ ಏನಿದೆಯಲ್ಲ, ರಾಜ್ ಕಮಲ್ ಫಿಲ್ಮ್ ಇಂಟರ್ನ್ಯಾಷನಲ್ ಇವತ್ತು ಹೈಕೋರ್ಟ್ ಮೆಟ್ಟಿಲೇರಿದೆ. ಹೈಕೋರ್ಟ್ ಮೆಟ್ಟಿಲೇರಿದಂಥ ಸಂದರ್ಭದಲ್ಲಿ ಎಂ ನಾಗಪ್ರಸನ್ನ ಏಕಸದಸ್ಯ ಪೀಠ ಇವತ್ತು ಪ್ರಶ್ನೆ ಕೇಳ್ತು ಕಮಲ್ ಹಾಸನ್ ಪರ ವಕೀಲರಾಗಿರುವಂತಹ ಧ್ಯಾನ್ ಚಿನ್ನಪ್ಪ ಅವರಿಗೆ, ಏನು ನಿಮ್ಮ ಸಮಸ್ಯೆ? ಕರ್ನಾಟಕದಲ್ಲಿ ನಮ್ಮ ಚಿತ್ರ ರಿಲೀಸ್ ಮಾಡಲಿಕ್ಕೆ ತಡೆ ಒಡ್ತಾ ಇದ್ದಾರೆ, ಸಿನಿಮಾ ರಿಲೀಸ್ ಆದ್ರೆ ದಾಂಧಲೆ ಆಗುತ್ತೆ ಅಂತ ಒಂದು ಕಡೆ ಬೆದರಿಕೆಗಳು ಬರ್ತಾ ಇದ್ದಾವೆ ಅಂತ ಒಂದು ಕಡೆ ಕಮಲ್ ಹಾಸನ್ ಪರವಾಗಿರುವಂಥ ವಕೀಲರು ಜಡ್ಜ್ ಮುಂದೆ ಹೇಳಿದ್ರು. ಆ ಸಂದರ್ಭದಲ್ಲಿ ಜಡ್ಜ್ ಕೇಳ್ತಾರೆ, ಕಮಲ್ ಹಾಸನ್ ಕನ್ನಡಿಗರ ಭಾವನೆಗೆ ಧಕ್ಕೆ ಮಾಡಿದ್ದಾರೆ, ನಮ್ದು 300 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅಂತ ಹೇಳ್ತಾರೆ. ನಿಮ್ದು 300 ಕೋಟಿ ಆಗಲಿ 400 ಕೋಟಿ ಆಗಲಿ, ನೀವು ಮಾಡಿರುವಂಥದ್ದು ತಪ್ಪು, ನೀವು ಹೇಳಿರುವಂತಹ ಹೇಳಿಕೆ ನಿಜಕ್ಕೂ ಅದು ಅಕ್ಷಮ್ಯ ಅಪರಾಧ. ಕನ್ನಡಕ್ಕೆ ಅದರದೇ ಆದಂಥ ಒಂದು ಇತಿಹಾಸ ಇದೆ. ನೋಡಿ, ಇವತ್ತು ಜಡ್ಜ್ ಎಷ್ಟು ಅವರಿಗೂ ಕೂಡ ಒಂದು ಅವಕಾಶವನ್ನು ಕೊಡ್ತಾರೆ. ಇವತ್ತು ಫಿಲ್ಮ್ ಚೇಂಬರ್ ಅವರು ಅವರಿಗೆ ಗಡುವನ್ನು ಕೊಟ್ಟಿರ್ಬೋದು, ಕನ್ನಡ ಪರ ಹೋರಾಟಗಾರರು ನಾವು ದಾಂಧಲೆ ಮಾಡುವಂತ ಹೇಳಿರ್ಬೋದು. ಒಂದು ಹೈಕೋರ್ಟ್ನ ಜಡ್ಜ್ ಕೂಡ ಇವತ್ತು ಅವರಿಗೆ ಒಂದು ಕಾಲಾವಕಾಶವನ್ನು ಕೊಟ್ಟಿದೆ. ಜೂನ್ 10ನೇ ತಾರೀಕು ವಿಚಾರಣೆ ಮುಂದೂಡಿಕೆ ಮಾಡಿದೆ ಅಂದ್ರೆ ಒಂದು ಕಾಲಾವಕಾಶ, ಒಂದು ಚಾನ್ಸ್ ಅನ್ನ ಕೊಟ್ಟಿದೆ. ಇದಕ್ಕೆ ಚಾನ್ಸ್ ತೆಗೆದುಕೊಳ್ಬಾರ್ದಾಗಿತ್ತು. ಕಮಲ್ ಹಾಸನ್ ಅವರು ಚಾನ್ಸ್ ತೆಗೆದುಕೊಳ್ಳದೇನೆ ಇಮಿಡಿಯೇಟ್ ಆಗಿ ಕ್ಷಮೆ ಕೇಳಬೇಕಾಗಿತ್ತು. ಇದೇ ತಮಿಳುನಾಡಿನ ಮತ್ತೊಬ್ಬ ಸೂಪರ್ ಸ್ಟಾರ್ ರಜನಿಕಾಂತ್ ಕೂಡ ಕಾಲಾ ಸಿನಿಮಾ ರಿಲೀಸ್ ಆದಂಥ ಸಂದರ್ಭದಲ್ಲಿ ಕಿರಿಕ್ ಮಾಡ್ಕೊಂಡಿದ್ರು, ವಿವಾದ ಮೈ ಮೇಲೆ ಹೇಳ್ಕೊಂಡಿದ್ರು. ಆಗ ಅವ್ರು ಕ್ಷಮೆ ಕೇಳಲಿಲ್ವಾ? ಅವರು ಕೂಡ ಪ್ರತಿಭಾನ್ವಿತ ನಟ ಅಲ್ವಾ? ಅವರು ಕೂಡ ಬಹುಭಾಷಾ ನಟ ಅಲ್ವಾ? ಅವರನ್ನು ಕೂಡ ತಮಿಳುನಾಡಿನ ಜನ ಅಪ್ಕೊಂಡು ಇವತ್ತು ಕೊಂಡಾಡ್ತಾ ಇಲ್ವಾ? ಯಾಕೆ ಕಮಲ್ ಹಾಸನ್ಗೆ ಮಾತ್ರ ಇಂತಹ ದುರ್ಬುದ್ಧಿ? ಹಾಗಾದ್ರೆ ಯಾಕೆ ಕಮಲ್ ಹಾಸನ್ ನಾನು ಕ್ಷಮೆ ಕೇಳಲ್ಲ ಅಂತ ಹೇಳ್ತಾ ಇದ್ದಾರೆ? ಅದು ಕೂಡ ಕನ್ನಡದ ಹೆಸರಾಂತ ನಟ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವ್ರನ್ನ ಎದುರುಗಡೆ ಕೂರಿಸ್ಕೊಂಡು ಶಿವರಾಜ್ ಕುಮಾರ್ ಅಲ್ಲಿ ಪೇಜಿಗೆ ಸಿಕ್ಕಾಕೊಳ್ಬೇಕು, ಆ ಪರಿಸ್ಥಿತಿ ಮಾಡಿದ್ದು ನೀವೇ ಅಂತ ಇವತ್ತು ಕೋರ್ಟ್ ಅವರಿಗೆ ಪ್ರಶ್ನೆ ಮಾಡ್ತಾ ಇದೆ. ಶಿವಣ್ಣ ಇವತ್ತು ಪೇಜಿಗೆ ಸಿಕ್ಕಾಕೊಂಡಿದ್ದಾರೆ. ಕನ್ನಡಿಗರು ಒಂದು ಕಡೆ ಶಿವಣ್ಣನನ್ನು ಕೂಡ ಇವತ್ತು ಬೇರೆ ದೃಷ್ಟಿಯಲ್ಲಿ ನೋಡುವಂತಹ ಒಂದು ಅಧಿಕ ಪ್ರಸಂಗಿತನಕ್ಕೆ ಕಮಲ್ ಹಾಸನೇ ಕಾರಣ ಆಗಿದ್ದಾರೆ.
ಥಗ್ ಲೈಫ್ ಏನೀಗ ಸಿನಿಮಾ ಆಡಿಯೋ ಲಾಂಚ್ ಆಗ್ತಾ ಇತ್ತಲ್ಲ, ಆ ಸಂದರ್ಭದಲ್ಲಿ ಶಿವಣ್ಣವರಿಗೆ ಆಹ್ವಾನ ಕೊಟ್ಟರು, ಶಿವಣ್ಣನ ಫ್ಯಾಮಿಲಿನ ಹಾಡಿದ್ರು, ಹೊಗಳಿದ್ರು, ಅದು ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಆದರೆ ಅವ್ರ ಎದುರುಗಡೆನೆ ತಮಿಳಿನಿಂದ ಕನ್ನಡ ಹುಟ್ಟಿದೆ ಅನ್ನೋದು ಎಷ್ಟು ಮಟ್ಟಿಗೆ ಸರಿ? ಒಂದು ಕಡೆ ಕಮಲ್ ಹಾಸನ್ಗೆ ಹೈಕೋರ್ಟ್ನಿಂದ ಈಗ ಬಿಗ್ ಶಾಕ್ ಅನ್ನ ಕೊಟ್ಟಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಒಂದು ಕಡೆ ಕಮಲ್ ಹಾಸನ್ ನಾನು ಕ್ಷಮೆ ಕೇಳಲ್ಲ, ಕರ್ನಾಟಕದಲ್ಲೇ ರಿಲೀಸ್ ಆಗಲ್ಲ ಥಗ್ ಲೈಫ್ ಸಿನಿಮಾ ಅಂತ ಒಂದು ಕಡೆ ಕೋರ್ಟೇ ಹೇಳ್ತಾ ಇದೆ. ಹಾಗಾಗಿ ಜೂನ್ 10ನೇ ತಾರೀಕುವರೆಗೂ ಕರ್ನಾಟಕದಲ್ಲೇ ಬಿಡುಗಡೆ ಆಗಲ್ಲ. ಈಗ ಜೂನ್ 5ನೇ ತಾರೀಕು, ನಾಳೆಲ್ಲ ನಾಡಿದ್ದೇ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಒಂದು ವಾರದಲ್ಲಿ ಸಮಸ್ಯೆ ಇತ್ಯರ್ಥ ಮಾಡ್ಕೊಳ್ಳಿಕ್ಕೆ ಕೋರ್ಟಿಗೆ ಸೂಚನೆ ಕೊಟ್ಟಿದೆ. ಸೂಚನೆ ಕೊಟ್ಟಿದೆ ಅಂದ್ರೆ ಅವಕಾಶ ಕೊಟ್ಟಿದೆ. ಅದನ್ನ ದುರುಪಯೋಗ ಮಾಡ್ಕೋಬಾರ್ದು ಕಮಲ್ ಹಾಸನ್ ಅವರು, ಉದ್ದಟತನ ಮೇರಿಬಾರ್ದು ಕಮಲ್ ಹಾಸನ್ ಅವರು. ಕನ್ನಡದ ಅನ್ನ ತಿಂದಿದ್ದೀರಾ, ಕಾವೇರಿ ನೀರು ಕುಡ್ದಿದ್ದೀರಾ, ಶ್ರೀಗಂಧದ ಸುವಾಸನೆಯನ್ನ ನೀವು ತಗೊಂಡಿದ್ದೀರಾ. ಹಾಗಾಗಿ ಇವತ್ತು ಕನ್ನಡದ ಋಣ ನಿಮ್ಮ ಮೇಲಿದೆ. ಕನ್ನಡಿಗರು ಎಷ್ಟು ಪ್ರೀತಿ ಮಾಡ್ತಾ ಇದ್ರು ನಿಮ್ಮನ್ನ, ಆ ಪ್ರೀತಿನೆಲ್ಲ ಕಳ್ಕೊಂಡಿದ್ದೀರಾ. ಮತ್ತೆ ಒಂದು ಅವಕಾಶ ಕೊಟ್ಟಿದ್ದಾರೆ ಕನ್ನಡಿಗರು, ಮತ್ತೆ ಒಂದು ಅವಕಾಶ ಕೊಟ್ಟಿದೆ ಫಿಲ್ಮ್ ಚೇಂಬರ್, ಮತ್ತೆ ಒಂದು ಅವಕಾಶ ಕೊಟ್ಟಿದೆ ಕನ್ನಡ ಪರ ಹೋರಾಟಗಾರರು. ಜೊತೆಗೆ ಇವತ್ತು ಕೋರ್ಟ್ ಕೂಡ ನಿಮಗೊಂದು ಚಾನ್ಸ್ ಕೊಟ್ಟಿದೆ. ಮತ್ತೆ ಮತ್ತೆ ಚಾನ್ಸ್ ಅನ್ನು ತೆಗೆದುಕೊಳ್ಳಕ್ಕೆ ಹೋಗಬಾರ್ದು. ನಿಮ್ಮ ಭಾಷೆ ಬಗ್ಗೆ ಅಭಿಮಾನ ಇರಲಿ. ಯಾವುದೇ ಕಲಾವಿದರಿಗೆ, ಯಾವುದೇ ನಟ ಆಗಿರ್ಬೋದು, ನಟಿ ಆಗಿರ್ಬೋದು, ಭಾಷೆ ಬಗ್ಗೆ ಅಭಿಮಾನ ಇರಬೇಕು, ಆದರೆ ದುರಾಭಿಮಾನ ಇರಬಾರ್ದು. ಇವತ್ತು ಎಲ್ಲ ಭಾಷೆಯನ್ನು ಪ್ರೀತಿಸುವ, ಗೌರವಿಸುವಂತಹ ಮನೋಭಾವನೆ ಪ್ರತಿಯೊಬ್ಬ ನಟರಿಗೂ ಕೂಡ ಇರಬೇಕಾಗುತ್ತೆ. ಅದರಲ್ಲಿ ಕಮಲ್ ಹಾಸನ್ ಏನು ಹೊರತಾಗಿಲ್ಲ. ಮೊದಲು ಕ್ಷಮೆ ಕೇಳಲಿಕ್ಕೆ ಕಮಲ್ ಹಾಸನ್ಗೆ ಹೇಳಿ ಅಂತ ಕನ್ನಡಿಗರು ಇವತ್ತು, ಕನ್ನಡ ಪರ ಹೋರಾಟಗಾರರು ಇವತ್ತು ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಕೋರ್ಟ್ ಹೇಳ್ತಾ ಇದೆ. ನೋಡಿ ಎಷ್ಟು ಮನವೊಲಿಸುವಂತ ಪ್ರಯತ್ನಕ್ಕೆ ಕೋರ್ಟ್ ಮುಂದಾಗಿದೆ. ಎಂ ನಾಗಪ್ರಸನ್ನ ಏಕಸದಸ್ಯ ಪೀಠ ಇವತ್ತು ಕಮಲ್ ಹಾಸನ್ ಅವರ ಮನವೊಲಿಸಿ ಅಂತ ಅವರ ಪರವಾಗಿರುವಂಥ ವಕೀಲ ಧ್ಯಾನ್ ಚಿನ್ನಪ್ಪ ಅವರಿಗೆ ಹೇಳ್ತಾ ಇದ್ದಾರೆ. ಕೋರ್ಟಲ್ಲಿ ವಾದ ವಿವಾದಗಳು ಸಹಜವಾಗಿ ನಡೀತದೆ. ಆದರೆ ಒಂದ್ ಕಡೆ ಎಂ ನಾಗಪ್ರಸನ್ನ ಹೇಳ್ತಾರೆ, ನಾನು ಕೂಡ ಥಗ್ ಲೈಫ್ ಸಿನಿಮಾವನ್ನ ನೋಡಬೇಕಾಗಿತ್ತು ಅಂತ ಮನಸ್ಸಿತ್ತು, ಆದ್ರೆ ಹೆಂಗಾಗ್ತಾ ಇದೆ, ಹೆಂಗ್ ನೋಡ್ಲಿ ನಾನು? ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಕ್ರೈಮ್ ರಿಪೋರ್ಟರ್ ಅಜಯ್ ಕೊಡ್ತಾ ಹೋಗ್ತಾರೆ. ಅಜಯ್, ಒಂದ್ ಕಡೆ ಕನ್ನಡಿಗರ ಆಕ್ರೋಶ, ಕನ್ನಡ ಪರ ಹೋರಾಟಗಾರರ ಆಕ್ರೋಶ, ಫಿಲ್ಮ್ ಚೇಂಬರ್ ಅಲ್ಲೂ ಕೂಡ ಇವತ್ತು ಆಕ್ರೋಶ, ಈ ಬೆನ್ನಲ್ಲೇ ಕೋರ್ಟ್ ಕೂಡ ಚೀಮಾರಿ ಹಾಕ್ತಾ ಇದೆ. ಕೋರ್ಟ್ ಕೂಡ ಇವತ್ತು ತರಾಟೆಗೆ ತೆಗೆದುಕೊಂಡಿತು ಎಂ ನಾಗಪ್ರಸನ್ನ ಏಕಸದಸ್ಯ ಪೀಠ ಫಿಲ್ಮ್ ರಿಲೀಸ್ ಆಗಲ್ಲ ಅಂತ. ಅವಕಾಶ ಕೊಟ್ಟರು ಕೂಡ ದುರುಪಯೋಗ ಮಾಡ್ಕೊಂಡಿದ್ದಾರೆ ಕಮಲ್ ಹಾಸನ್. ಇಲ್ಲಿ ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅಜಯ್?
ಖಂಡಿತವಾಗ್ಲೂ ಸಚಿನ್, ನೀವು ಹೇಳಿದ್ದು ಸತ್ಯ. ಏನೋ ಅವಕಾಶ ಕೊಟ್ಟರು ಕೂಡ ಇಲ್ಲಿ ಅವರು ಅದನ್ನ ಉಪಯೋಗ ಮಾಡ್ಕೊಂಡಿಲ್ಲ. ಅವರ ಒಂದು ದುರಹಂಕಾರದ ಒಂದು ಕನ್ನಡಿ ಅಂತಾನೆ ಇದನ್ನ ಹೇಳ್ತಾ ಹೋಗ್ಬೋದು. ಯಾಕಂತಂದ್ರೆ ಏನು ಕೋರ್ಟ್ ಕಾಲಾವಕಾಶ ಕೊಡುತ್ತೆ, 3:30 2:30ಗೆ ಬನ್ನಿ, ಆಮೇಲೆ ಮತ್ತೆ ಆ ನಂತರ ನೀವೇನ್ ಕ್ಷಮೆ ಕೇಳ್ತೀರಾ ಹೇಗೆ ಅಂತ ಹೇಳಿ. ಆದ್ರೂ ಕೂಡ ಇಲ್ಲಿ ಬಗ್ದ ಏನೋ ಆ ವಿಚಾರವನ್ನ ಈಗ ಪ್ರಸ್ತಾಪ ಮಾಡದಲ್ಲೇ ಕೇವಲವಾಗಿ ಅವರ ಮೊಂಡತನವನ್ನ ಇಲ್ಲಿ ಪ್ರದರ್ಶನ ಮಾಡಿರುವಂತದ್ದು, ಮತ್ತೆ ವಿಚಾರಣೆಯನ್ನ ಸಂದರ್ಭದಲ್ಲೂ ಕೂಡ ಒಂದೇ ಒಂದು ಕ್ಷಮೆ ಕೇಳಿ ಅಂತಾನು ಕೂಡ ಈಗ ಆ ಒಂದು ವಿಚಾರವಾಗಿ ನಾವು ಚೇಂಬರ್ ಜೊತೆ ಮಾತನಾಡ್ತೀವಿ, ಚೇಂಬರ್ ಜೊತೆ ಮಾತನಾಡಿ ಆ ನಂತರ ನಾವು ಈ ಒಂದು ಇತ್ಯರ್ಥವನ್ನ ಬಗೆಹರಿಸ್ಕೊಂಡು 10ನೇ ತಾರೀಕುವರೆಗೂ ಕೂಡ ನಾವು ಇಲ್ಲಿ ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ರಿಲೀಸ್ ಮಾಡಲ್ಲ ಅಂತ ಹೇಳಿ ಕೂಡ ಈಗಾಗ್ಲೇ ಹೇಳಿರುವಂತದ್ದು. ಇದೆಲ್ಲವೂ ಬದಲು ಇಲ್ಲಿ ಎಲ್ಲಾ ವಿಚಾರಗಳ ಬದಲು ಕೇವಲ ಒಂದು ಸಾರಿ ಅಥವಾ ಒಂದು ಕ್ಷಮೆ ಕೇಳಿದ್ರೆ ಇಷ್ಟೆಲ್ಲ ಆಗ್ತಾ ಇರ್ಲಿಲ್ಲ ಅಂತ ಕೋರ್ಟ್ ಕೂಡ ಹೇಳಿದ್ರು ಕೂಡ ಅದಕ್ಕೂ ಕೂಡ ಇಲ್ಲಿ ಏನು ಮೊಂಡತನವನ್ನ ಇಲ್ಲಿ ಈಗ ಕಮಲ್ ಹಾಸನ್ ಆಗಿರ್ಬೋದು, ಅವ್ರ ಪರ ವಕೀಲರಾಗಿರ್ಬೋದು ತೋರಿಸ್ತಾ ಇರುವಂತದ್ದು. ಸೊ ಈಗ ಎಂದಿನಂತೆ ಈಗ ಇದೇ ತಿಂಗಳ 5ನೇ ತಾರೀಕು ದೇಶಾದ್ಯಂತ ಇದು ರಿಲೀಸ್ ಆಗುತ್ತೆ ಫಿಲಂ, ಆದ್ರೆ ಕರ್ನಾಟಕದಲ್ಲಿ ಆಗೋದಿಲ್ಲ ಅನ್ನೋದೀಗ ಆಮೇಲೆ ಅವರ ಅವರ ಏನು ಅವರು ಕೂಡ ಈಗಾಗ್ಲೇ ಕೂಡ ಏನು ಕೋರಿದ್ರು, ಆ ಕೋರ್ಟ್ ಕೂಡ ಈಗ ವಿಚಾರಣೆಯನ್ನ 10ನೇ ತಾರೀಕುವರೆಗೂ ಕೂಡ ಸದ್ಯ ಮುಂದೂಡಿರುವಂತದ್ದು. ಈಗ ಒಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಫಿಲಂ ರಿಲೀಸ್ ಆಗಲ್ಲ ಕರ್ನಾಟಕದಲ್ಲಿ ಅನ್ನೋದು ಈಗ ಬಹುತೇಕವಾಗಿ ಈಗ ಖಚಿತ ಆಗಿರುವಂತದ್ದು. ಇನ್ನು ಅವರ ಪರ ವಕೀಲರು ಕೂಡ ಮಾತನಾಡುವಂತ ಸಂದರ್ಭದಲ್ಲಿ ಇದು ಏನು ಭಾರತ ದೇಶ, ಇಲ್ಲಿ ಎಲ್ಲಾ ಒಂದು ಭಾಷೆಗಳಿಗೂ ಕೂಡ ಒಂದ್ ರೀತಿಯಾದಂತಹ ಒಂದು ಸ್ಥಾನಮಾನ ಇದೆ. ಸೊ ಹೀಗಾಗಿ ಈ ಒಂದು ವಿಚಾರವನ್ನ ಆ ರೀತಿಯಾಗಿ ಕನ್ಸಿಡರ್ ಮಾಡಬೇಕು, ಕೇವಲ ಇದು ಕರ್ನಾಟಕದ ವಿಚಾರದಲ್ಲಿ ನೋಡಬಾರ್ದು ಅನ್ನೋ ಒಂದು ಮೊಂಡವಾದವನ್ನು ಕೂಡ ಅವರು ಮಂಡಿಸಿದ್ರು. ಅದಕ್ಕೂ ಕೂಡ ಜಡ್ಜ್ ಸರಿಯಾಗಿ ಕೂಡ ಈಗಾಗಲೇ ಅಲ್ಲೇ ಕೊಟ್ಟಿರುವಂತದ್ದು. ಈಗ ನಾಗಪ್ರಸಾದ್ ಪೀಠ ಏನಿದೆ ಅದು ಏನು 10ನೇ ತಾರೀಕು ಕೂಡ ಈ ಒಂದು ವಿಚಾರವನ್ನ ಮುಂದೂಡಿದೆ. ಸದ್ಯಕ್ಕಂತೂ ಈಗ ಥಗ್ ಲೈಫ್ ಸಿನಿಮಾ ಇಲ್ಲಿ ಕರ್ನಾಟಕದಲ್ಲಿ ರಿಲೀಸ್ ಆಗಲ್ಲ ಅನ್ನೋದೊಂದು ವಿಚಾರ ಈಗ ಹೊರ ಬಂದಿರುವಂತದ್ದು. ಸಚಿನ್.
ಧನ್ಯವಾದ ಅಜಯ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಕಾನೂನಿನ ಚೌಕಟ್ಟಿನಡಿಯಲ್ಲಿ ಸಿನಿಮಾ ರಿಲೀಸ್ ಆಗಬೇಕಾ ಬೇಡವಾ ಅನ್ನೋದು ಸೆಕೆಂಡ್ರಿ. ಆದರೆ ನೀವು ಇದು ಇಲ್ಲಿ ಬಿಸ್ನೆಸ್ ಮಾಡಲಿಕ್ಕೆ ಮುಂದಾಗಿದ್ದೀರಾ. ನಿಮ್ಮ ಬಿಸ್ನೆಸ್ಸು ಸಕ್ಸಸ್ ಆಗಬೇಕು ಅಂದರೆ ಭಾವನೆಗಳಿಗೆ ಧಕ್ಕೆ ಆಗಬಾರ್ದು. ನೀವು ಈಗ ಭಾವನೆಗಳಿಗೆ ಧಕ್ಕೆ ಮಾಡಿದ್ದೀರಾ ಕಮಲ್ ಹಾಸನ್ ಅವರು. ಹಾಗಾಗಿ ಕನ್ನಡಿಗರ ಒಂದು ಆಕ್ರೋಶಕ್ಕೆ ಗುರಿಯಾಗಿದ್ದೀರಾ. ಕನ್ನಡಿಗರು ಸಾಕಷ್ಟು ಚಾನ್ಸ್ ಕೊಡ್ತಾ ಇದ್ದಾರೆ. ಕನ್ನಡಿಗರ ಜೊತೆಗೆ ಕೋರ್ಟ್ ಕೂಡ ಚಾನ್ಸ್ ಕೊಟ್ಟಿದೆ ನಿಮಗೆ. ಒಂದು ಕ್ಷಮೆ ಕೇಳಿ ಅಂತ ಒಂದಿಷ್ಟು ಉದ್ದ ಲೆಟರ್ ಬರ್ತಿದ್ದೀರಾ ಕೋರ್ಟಿಗೆ, ಅದರಲ್ಲಿ ಕ್ಷಮೆ ಅನ್ನೋ ಪದನೇ ಇಲ್ಲ ಅಂತ ಎಂ ನಾಗಪ್ರಸನ್ನ ಏಕಸದಸ್ಯ ಪೀಠ ಇವತ್ತು ಕಮಲ್ ಹಾಸನ್ಗೆ ತರಾಟೆಗೆ ತೆಗೆದುಕೊಂಡಿದೆ ಅವರ ವಕೀಲರ ಮೂಲಕ. ಅವರ ವಕೀಲರಿಗೆ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಿದೆ. ಈಗ ಸಾಕಷ್ಟು ಮನವಿಯನ್ನು ಮಾಡಿಕೊಂಡ್ರು, ನಮ್ಮದು 300 ಕೋಟಿ ಪ್ರಾಜೆಕ್ಟು, ನಮ್ಮ ಸಿನಿಮಾ ಕರ್ನಾಟಕದಲ್ಲಿ ರಿಲೀಸ್ ಆಗಬೇಕು, ಯಾವುದೇ ಅಡೆತಡೆ ಆಗಬಾರ್ದು ಅಂತ. ಆದರೆ ಆಗ ಕೇಳಿದರು, ನಿಮ್ಮದು 300 ಕೋಟಿ ಪ್ರಾಜೆಕ್ಟು, ಓಕೆ, ನಾವು ರಿಲೀಸ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ, ನೀವು ಬಿಸ್ನೆಸ್ ಮೈಂಡಲ್ಲಿ ನೋಡಿದರೆ ಅವಕಾಶ ಮಾಡ್ತೀವಿ, ಆದರೆ ಜನರ ಮನಸ್ಸಿನ ಭಾವನೆಗಳಿಗೆ ಧಕ್ಕೆ ಆಗಿ ನಿಮ್ಮ ಸಿನಿಮಾ ನೋಡಲಿಕ್ಕೆ ಜನ ಬರಲಿಲ್ಲ ಅಂದರೆ, ಪ್ರೇಕ್ಷಕರ ಥಿಯೇಟರ್ ಕಡೆ ಮುಖ ಮಾಡಲಿಲ್ಲ ಅಂದರೆ ಹೆಂಗೆ ನಿಮ್ಮ ಸಿನಿಮಾ ಓಡುತ್ತೆ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೇಳಿದರೆ, ಜೊತೆಗೆ ಎಂ ನಾಗಪ್ರಸನ್ನ, ನಾನು ಕೂಡ ಸಿನಿಮಾ ನೋಡಬೇಕು ಅಂತಿದ್ದೆ, ಆದರೆ ಥಗ್ ಲೈಫ್ ಸಿನಿಮಾ ಸಂಬಂಧ ಹೈಕೋರ್ಟ್ ಈಗ ಒಂದು ಕಡೆ ನೋಟಿಸ್ ಕೊಟ್ಟಿದೆ. ಕೇಂದ್ರ ರಾಜ್ಯ ಸರ್ಕಾರ ಫಿಲ್ಮ್ ಚೇಂಬರ್ಗೆ ಈಗ ಹೈಕೋರ್ಟೇ ನೋಟಿಸ್ ಕೊಟ್ಟಿದೆ. ನಿಮ್ಮ ನಿಲುವನ್ನು ತಿಳಿಸಿ ಅಂತ ಹೈಕೋರ್ಟ್ ಈಗ ನೋಟಿಸನ್ನು ಕೊಟ್ಟಿದೆ. ಅಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಈಗ ನಿಲುವನ್ನು ತಿಳಿಸಬೇಕಾಗಿದೆ. ಸಿನಿಮಾ ಬಿಡುಗಡೆ ಸಂಬಂಧ ಅಭಿಪ್ರಾಯ ತಿಳಿಸಲಿಕ್ಕೆ ಸೂಚನೆಯನ್ನು ಕೂಡ ಕೊಟ್ಟಿದೆ. ಥಗ್ ಲೈಫ್ ಸಿನಿಮಾ ಸಂಬಂಧ ಹೈಕೋರ್ಟ್ ಒಂದು ಕಡೆ ನೋಟಿಸನ್ನು ಕೊಟ್ಟಿರೋದ್ರಿಂದ ಇದು ಮತ್ತೊಂದು ಮಜಲನ್ನು ಪಡ್ಕೊಳ್ತಾ ಇದೆ. ಈ ಒಂದು ಆಕ್ರೋಶ, ಈ ಒಂದು ಭೂಕಂಪ, ಸುನಾಮಿ ಎಲ್ಲ ಆಗಲಿಕ್ಕೆ ಕಾರಣ ಏನು? ಕಮಲ್ ಹಾಸನ್ ಅವರು ತೆಗೆದುಕೊಂಡಂತಹ ಒಂದು ನಿರ್ಧಾರ. ತಪ್ಪು ಮಾಡಿದ್ದೀರಾ, ತಪ್ಪು ಮಾಡೋದು ಸಹಜ. ಅವರು ಎಷ್ಟೇ ದೊಡ್ಡ ವ್ಯಕ್ತಿ ಆದರೂ ಒಂದೊಂದ್ಸಲ ತಪ್ಪಾಗಿರುತ್ತೆ. ಆ ತಪ್ಪಿಗೆ ಕ್ಷಮೆ ಅನ್ನೋದು ಇದೆಯಲ್ಲ, ಅದನ್ನು ಕೊಡಲಿಕ್ಕೆ ರೆಡಿ ಇದ್ದಾರೆ ಕನ್ನಡಿಗರು. ಕ್ಷಮಿಸಕ್ಕೆ ಕೋರ್ಟ್ ರೆಡಿ ಇದೆ, ಕ್ಷಮಿಸಕ್ಕೆ ಕನ್ನಡ ಪರ ಹೋರಾಟಗಾರರು ರೆಡಿ ಇದ್ದಾರೆ, ಕ್ಷಮಿಸಕ್ಕೆ ಕನ್ನಡದ ನಟ ನಟಿಯರೂ ರೆಡಿ ಇದ್ದಾರೆ. ಆದರೆ ನೀವು ಕ್ಷಮೆನೇ ಕೇಳ್ತಾ ಇಲ್ಲ ಅಂದರೆ ಹೆಂಗೆ ಕ್ಷಮಿಸ್ತಾರೆ ಸ್ವಾಮಿ? ನೀವು ಕ್ಷಮೆ ಕೇಳಿದರೆ ಕ್ಷಮಿಸ್ತಾರೆ. ಕಾರಣ, ಕನ್ನಡಿಗರು ವಿಶಾಲ ಹೃದಯದವರು, ಕನ್ನಡಿಗರು ಉದಾರ ಮನೋಭಾವನೆ ಉಳ್ಳಂಥವ್ರು. ಹಾಗಾಗಿ ಕನ್ನಡದ ಅನ್ನ ತಿಂದಿದ್ದೀರಾ, ಕಾವೇರಿ ನೀರು ಕುಡ್ದಿದ್ದೀರಾ, ಇಲ್ಲಿ ಹೆಸರು ಮಾಡಿದ್ದೀರಾ ಸಿನಿಮಾಗಳ ಮುಖೇನವಾಗಿ. ಕನ್ನಡದಲ್ಲಿ ಸಿನಿಮಾನೇ ಮಾಡಿಲ್ವಾ ನೀವು? ಹಾಗಾದ್ರೆ 1983ರಲ್ಲೇ ನೀವು ಬೆಂಕಿಯಲ್ಲಿ ಅರಳಿದ ಹೂ cinema, Kokila cinema, Maria My Darling ಇರ್ಬೋದು ಅಥವಾ ರಾಮಶ್ಯಾಮ ಬಾಮ, ಹೀಗೆ ಅನೇಕ ಚಿತ್ರಗಳಲ್ಲಿ ನೀವು ಕೂಡ ಅಭಿನಯ ಮಾಡಿದ್ದೀರಾ. ಕನ್ನಡಿಗರ ಪ್ರೀತಿ ವಿಶ್ವಾಸವನ್ನು ಕೂಡ ಗಳಿಸಿದ್ದೀರಾ. ಕನ್ನಡಿಗರ ನಾಡಿ ಮಿಡಿತ ಏನು ಅನ್ನೋದು ಕಮಲ್ ಹಾಸನ್ ಅವರಿಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಇವತ್ತು ಹ್ಯಾಟ್ರಿಕ್ ಹೀರೋ ಶಿವಣ್ಣ ಅವರನ್ನ ಎದುರುಗಡೆ ಕೂರಿಸ್ಕೊಂಡು ಕನ್ನಡಕ್ಕೆ ಅಪಮಾನ ಮಾಡಿದಲ್ಲದೆ ಶಿವಣ್ಣನನ್ನು ಕೂಡ ಈಗ ನೀವು ಪೇಚಿಗೆ ಸಿಕ್ಕಾಕ್ಸುವಂತಹ ಕೆಲಸಕ್ಕೆ ಮುಂದಾಗಿದ್ದೀರಾ. ಇದು ಎಷ್ಟರ ಮಟ್ಟಿಗೆ ಸರಿ? ಇದು ಪ್ರತಿಯೊಬ್ಬ ಕನ್ನಡಿಗರು ಕೇಳ್ತಾ ಇರುವಂತಹ ಪ್ರಶ್ನೆ. ಆ ಸಂದರ್ಭದಲ್ಲಿ ಶಿವಣ್ಣ ಏನು ರಿಯಾಕ್ಟ್ ಮಾಡೋಕ್ಕೂ ಕೂಡ ಕಷ್ಟ ಆಗುತ್ತೆ, ಹೇಗೆ ಮಾತಾಡೋಕ್ಕೆ ಸಾಧ್ಯ ಆಗ್ತದೆ? ಹಾಗಾಗಿ ಈಗ ನಿಮ್ಮ ಹತ್ರ ಉಳಿದಿರೋದು ಒಂದೇ ಅಸ್ತ್ರ, ಕ್ಷಮೆ, ಕ್ಷಮೆ, ಕ್ಷಮೆ. ಅದನ್ನು ನೀವು ಕೇಳಲೇಬೇಕು.